ಚೆನ್ನಾಗಿದೆ ಸಿನಿಮಾ. ಯಾಕಂದ್ರೆ ಆ ಮಕ್ಳು ಹೋಗಿ ಮಾತಾಡಿರೋದು, ಕಮಿಷನರ್ ಹತ್ರ ಎಲ್ಲ ಹೋಗಿದ್ದದು, ಅದೊಂಥರ ಖುಷಿ ಆಯ್ತು. ಹಾ,
ಸೋಷಿಯಲ್ ಮೆಸೇಜ್ ಇಟ್ಕೊಂಡು ಮಾಡಿರುವಂತ ಸಿನಿಮಾ.
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಹಾ, ಚೆನ್ನಾಗಿ ಮಾಡಿದ್ದಾರೆ. ಬಟ್ ಆ ಮಕ್ಕಳು ಈ ವಯಸ್ಸಲ್ಲೇ ಇಷ್ಟು ದೊಡ್ಡದಾಗಿ ಆಕ್ಟಿಂಗ್ ಮಾಡಿರೋದು ತುಂಬಾ ಇಷ್ಟ ಆಯ್ತು.
ಒಂಥರ ಮೋಟಿವೇಶನಲ್ ತರ ಇತ್ತು. ಯಾ.
ಗೌರ್ಮೆಂಟ್ ಸರ್ಕಾರಿ ಸರ್ಕಾರಿ ಸ್ಕೂಲು, ಸರ್ಕಾರಿ ಕೆಲಸ ಇಟ್ಕೊಂಡು ಮಾಡಿರುವಂತ.
ಹಾ, ಅದು ಇಷ್ಟ ಆಯ್ತು.
ಚೆನ್ನಾಗಿತ್ತು, ತುಂಬಾ ಸಖತ್ತಾಗಿತ್ತು. ಅದು ಒಂದು ಹಿಂಗೆ ನಮ್ಮ ಸರ್ಕಾರಿ ಶಾಲೆಗಳ ಬಗ್ಗೆ ಅವ್ರು ಹೇಳಿರೋದು. ಯಾಕಂದ್ರೆ ಇವಾಗೆಲ್ಲ ದುಡ್ಡು ಒಂದು ಎಜುಕೇಶನ್ ಆಗ್ಬಿಟ್ಟಿದೆ. ಆ ಥರ ಸರ್ಕಾರಿ ಶಾಲೆಗಳು ಓಪನ್ ಮಾಡಿದ್ರೆ ನಮಗೂ ಅಂತ ಓದೋ ಅಂತ ವಿದ್ಯಾರ್ಥಿಗಳಿಗೂ ತುಂಬಾ ಒಂದು ಖುಷಿ ಆಗುತ್ತೆ. ಆ ಥರ. ಹಾ, ಚೆನ್ನಾಗಿತ್ತು, ಸಖತ್ತಾಗಿತ್ತು.
ಸೂಪರ್ ಆಯ್ತು.
ಆಗಿತ್ತು, ಚೆನ್ನಾಗಿ ಮಾಡೋರು ಹುಡುಗರು.
ಏನ್ ಇಷ್ಟ ಆಯ್ತು ನಿಮ್ಗೆ?
ಫಿಲಮು.
ಸ್ಕೂಲ್ ಎಲ್ಲ ಎಲ್ಲಾ ಹುಡುಗರು ಸ್ಕೂಲ್ ಓದ್ಬೇಕಷ್ಟೇ.
ಸರ್ಕಾರಿ ಶಾಲೆ ಬಗ್ಗೆ ಎಲ್ಲ
ಹಾ, ಚೆನ್ನಾಗಿದೆ. ಹಾ, ಚೆನ್ನಾಗಿತ್ತು.
ಸರ್, ಮೂವಿ ಏನೋ ಸಖತ್ತಾಗಿದೆ. ಏನಂದ್ರೆ ಬಡವ್ರ ಮಕ್ಕಳು ಅಂತ ಒಂದು ಸ್ಕೂಲ್ ಆಪ್ಷನ್ ಮಾಡಿದ್ದಾರೆ ಮೂವಿ ತರ. ಸಖತ್ತಾಗಿದೆ ಸರ್ ಮೂವಿ ನೋಡಕ್ಕೆ. ಏನಂದ್ರೆ ಬಡವರು ಸ್ಕೂಲು, ಈ ಪ್ರೈವೇಟ್ ಸ್ಕೂಲ್ ಅಂತ ಎಲ್ಲ ಮುಂದಕ್ಕೆ ಹೋಗ್ತಾರೆ. ಈ ಗೌರ್ಮೆಂಟ್ ಸ್ಕೂಲ್ ನ ಮುಂದೆ ಬೆಳೆಸ್ಬೇಕು ಇದೇ ತರ ರೀತಿ ಅನ್ಕೊಂಡು ನಮ್ಗೊಂದು, ನಾವು ಬಡವ್ರ ಸ್ಕೂಲಲ್ಲೇ ಓದಿದ್ದು, ಗೌರ್ಮೆಂಟ್ ಸ್ಕೂಲಲ್ಲೇ ಆಯ್ತಾ. ಚೆನ್ನಾಗಿರ್ಲಿ, ಚೆನ್ನಾಗಿದೆ ಸರ್ ಮೂವಿ ಮಾತ್ರ. ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಆ ಮಕ್ಕಳು ಬೆಂಗ್ಳೂರ್ ಅಲ್ಲಿ ಕೋಲಾರ್ನಿಂದ ಬೆಂಗಳೂರಿಗೆ ಬಂದು ಅದೊಂದು ಸೀನ್ ಸೂಪರ್ ಆಗಿದೆ ಸರ್ ಅದೊಂದು ಮಾತ್ರ. ಓಕೆ ಸರ್, ಆಯ್ತು.
ಸಿನಿಮಾ ಹೇಗಿತ್ತು?
ಸಿನಿಮಾ ತುಂಬಾ ಚೆನ್ನಾಗಿತ್ತು. ಆ, ಅಂದ್ರೆ government school ಮಕ್ಕಳಿಗೆ ಇದೊಂಥರ ಇದು ಏನು ಮೋಟಿವೇಶನ್ ಮೂವಿ ಇದ್ದಂಗೆ. ಎಲ್ಲರೂ ಬನ್ನಿ, ಫ್ಯಾಮಿಲಿ ಸಮೇತ ಬನ್ನಿ. ಫ್ಯಾಮಿಲಿ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಕುತ್ಕೊಂಡು ನೋಡುವಂತ ಸಿನಿಮಾ. ದಯವಿಟ್ಟು ಎಲ್ಲ ಬನ್ನಿ, ಸಪೋರ್ಟ್ ಮಾಡಿ. Thank you.
ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಜುಕೇಶನ್ ಎಜುಕೇಶನ್ ಸಿಸ್ಟಮ್ ಬಗ್ಗೆ ಮಾಡಿ ಚೆನ್ನಾಗಿತ್ತು.
ಆಕ್ಟಿಂಗ್ ಎಲ್ಲ ಇಷ್ಟ ಆಯ್ತಾ?
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ಚೆನ್ನಾಗಿದೆ, ಸೂಪರ್ ಆಗಿದೆ. government school, ಗೌರ್ಮೆಂಟ್ ಮಕ್ಕಳು ಬೆಳಿಬೇಕು ಅನ್ನೋದು ಇದಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಮೇಜರ್ ಆಗಿ?
ಹಳ್ಳಿ ಇದು ಇಷ್ಟ ಆಯ್ತು. ಹಳ್ಳಿ ಮಕ್ಕಳು ಬೆಳಿಬೇಕು, ಹಾ, ಗೌರ್ಮೆಂಟ್ ಸ್ಕೂಲ್ಗಳು ಬೆಳಿಬೇಕು.
ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು?
ಹಾ, ಮಾಡಿದ್ರು.
ಚೆನ್ನಾಗಿದೆ ಎಲ್ಲ.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಕೂಲ್ ಮೆಮೊರೀಸ್ ಎಲ್ಲ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಮಾಡ್ಕೊಟ್ಟವ್ರೆ. ಫಿಲಿಂ ಎಲ್ಲ ಚೆನ್ನಾಗಿದೆ.
ಎಲ್ಲರೂ ಬಂದು ನೋಡ್ಬೇಕು ಅಂತ.
ನೋಡ್ರಿ, ಚೆನ್ನಾಗಿದೆ. ಸ್ಕೂಲ್ ಮೆಮೊರೀಸ್ ಎಲ್ಲ ಮತ್ತೆ ನೆನಪಾಗುತ್ತೆ, ಆ ತರ ಇದೆ. ಚೆನ್ನಾಗಿದೆ ನೋಡಿ, ಎಲ್ಲರೂ ಬಂದ್ ನೋಡಿ. ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡೋರು, ಚೆನ್ನಾಗಿದೆ. ಎಲ್ಲ ಚೆನ್ನಾಗಿದೆ ಸರ್, ಬಂದ್ ನೋಡ್ಬೋದು.
ಎಲ್ಲ government school ಅವ್ರಿಗೆ ಸ್ವಲ್ಪ ಸಪೋರ್ಟ್ ಮಾಡ್ಬೇಕಂತ ಬ್ರೋ. ಎಲ್ಲ ಎಲ್ಲ ಫುಲ್ ಚೆನ್ನಾಗಿದೆ, ಎಲ್ಲ ಬಂದು ನೋಡೋಣ ಮೂವಿ ಬ್ರೋ.
ಎಲ್ಲ ಚೆನ್ನಾಗಿದೆ ಬ್ರೋ. ಮತ್ತೆ ಇದು ಬಡವ್ರ ಮಕ್ಕಳಿಗೆ ಸ್ಕೂಲ್ ಓಪನ್ ಆಗ್ಬೇಕು ಅಂತ ಮೆಸೇಜ್ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಒಳ್ಳೆ ಇನ್ಫಾರ್ಮೆಟಿಕ್ ಆಗಿದೆ. ಮಕ್ಳನ್ ಕರ್ಕೊಂಡ್ಬಂದು ಎಲ್ಲಾರು ಫ್ಯಾಮಿಲಿ ಸಮೇತ ಕುತ್ಕೊಂಡು ನೋಡ್ಬೋದು. ತುಂಬಾ ಚೆನ್ನಾಗಿದೆ ಮೂವಿ.
ಆಕ್ಟಿಂಗ್ ಎಲ್ಲ?
ಹಾ, ಚೆನ್ನಾಗ್ ಮಾಡಿದ್ದಾರೆ ಇಬ್ರು ಮಕ್ಳುನು. ಇವಾಗ ನಾವ್ ಲೈವ್ ಅಲ್ಲೇ ನೋಡಿದ್ವಿ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ.
ಹಾಡುಗಳೆಲ್ಲ ಇಷ್ಟ ಆಯ್ತು?
ಹಾ ಹಾ ಓಕೆ, ಚೆನ್ನಾಗಿದೆ. ಹಾಡುಗಳೆಲ್ಲ ಚೆನ್ನಾಗಿದೆ. ಹೊಸ ಪ್ರಯತ್ನ, ಮಕ್ಕಳು ಚೆನ್ನಾಗ್ ಮಾಡಿದ್ದಾರೆ.
ಹೇಗಿತ್ತು ಸಿನಿಮಾ?
ಚೆನ್ನಾಗಿತ್ತು, ಫುಲ್ ಚೆನ್ನಾಗಿ. ಅವರಿಬ್ರದ್ದು ಆಕ್ಟಿಂಗ್ ಮತ್ತೆ ಅವರಿಬ್ರು ಸಾಹಸ ಮಾಡೋದಂದ್ರೆ ಅವ್ರು ಹೆಂಗೆಲ್ಲ ಆಬ್ಸ್ಟಿಕಲ್ಸ್ ಕ್ರಾಸ್ ಮಾಡ್ಕೊಂಡು ಅವ್ರನ್ನ ಮೀಟ್ ಮಾಡ್ತಾರೆ. ಚೆನ್ನಾಗಿದೆ.
ಚೆನ್ನಾಗಿತ್ತು ಮೂವಿ. ಮಕ್ಳ ಆಕ್ಟಿಂಗ್ ತುಂಬಾ ಚೆನ್ನಾಗಿತ್ತು. ಫುಲ್ ಫ್ಯಾಮಿಲಿ ಸಮೇತ ಬಂದು. ಹಾ, ಮೆಸೇಜ್ ಇನ್ಫಾರ್ಮೇಶನ್ ಇದೆ. ಆಕ್ಚುಲಿ government school ಆ ರೂಲ್ ತರ್ಬೇಕು ಆಕ್ಚುಲಿ. ಚೆನ್ನಾಗಿದೆ ಮೂವಿ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಎಲ್ಲ ಇಷ್ಟ ಆಯ್ತು.
ಎಲ್ಲ ಇಷ್ಟ ಆಯ್ತು. ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಚಿಕ್ಕ ಮಕ್ಕಳಿಗೋಸ್ಕರನು ಮಾಡಿದ್ದಾರೆ, ಪ್ಲಸ್ ಗೌರ್ಮೆಂಟ್ಗೂ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು ಮೂವಿ. ಈಗಿಂದು ಜನರೇಷನ್ಗೆ ಕೊಡ್ತಾರೋ ಫೀಸ್ಗಳಿಗೆ ನೆಕ್ಸ್ಟ್ ಯಾರು government school ಬಿಟ್ಟು government school ಕಡೆನೇ ವಾಲ್ಬೇಕು ಅನ್ನೋದು ಒಂದು ಮೆಸೇಜ್ ತಿಳಿಸಿದ್ದಾರೆ. ತುಂಬಾ ಚೆನ್ನಾಗಿ.
ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. ಹುಡುಗರ ಆಕ್ಟಿಂಗು ಚೆನ್ನಾಗಿದೆ. ಸೊ ಈಗ ಪ್ರೆಸೆಂಟ್ ಏನಿದೆ, ಸೊ ಗೌರ್ಮೆಂಟ್ ಸ್ಕೂಲ್ಸ್ಗೆಲ್ಲ ಬರಬೇಕು. ಪ್ರೈವೇಟ್ ಸ್ಕೂಲ್ಸ್ ಅಲ್ಲಿ ಹೇಗ್ ಲೂಟಿ ಮಾಡ್ತಾ ಇದಾರೆ ಅನ್ನೋದು ತೋರ್ಸ್ಕೊಟ್ಟಿದ್ದಾರೆ. ಸೊ ಇದೇ ತರ ಎಲ್ಲಾ ಸರ್ಕಾರಿ ಶಾಲೆಗೆ ಮಕ್ಕಳಿಗೆ ಬರಬೇಕು. ಸರ್ಕಾರಿ ಶಾಲೆಯಲ್ಲಿ ಇನ್ನ ಎಲ್ಲಾ ಸೌಲಭ್ಯಗಳು ಕೊಡ್ಬೇಕು. ಜನ ಅದನ್ನ ತಿಳ್ಕೊಂಡು ಸರ್ಕಾರಿ ಶಾಲೆ ಕಡೆ ಬರ್ಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ಹಾ.
ಚೆನ್ನಾಗಿತ್ತು ತುಂಬಾ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಅವರಿಬ್ರು ಆಕ್ಟಿಂಗ್ ನೋಡಿ.
ಆಕ್ಟಿಂಗ್ ಇಷ್ಟ ಆಯ್ತು.
ಸರ್, ಮೊಟ್ಟ ಮೊದಲ ಬಾರಿಗೆ ತುಂಬಾ ಸಂತೋಷ ಆಯಿತು. ಇದು ಕೋಲಾರ ಕಡೆ ಬಂದ ಮೂವಿ ಇಡೀ ಕರ್ನಾಟಕ ತಲುಪಿಸ್ಬೇಕು. ಎಲ್ಲ ಎಲ್ಲ ಮಕ್ಕಳಿಗೆ ಪ್ರಾಬ್ಲಮ್ ಅಚ್ಚುಕಟ್ಟಾಗಿ ಡೈರೆಕ್ಟ್ ತೋರಿಸಿದ್ದಾರೆ. ನಾವು ಸೆಲ್ವ ಮನೆ ಸರ್ ತುಂಬಾ thanks ಹೇಳ್ಬೇಕು. ಎಲ್ಲೆಲ್ಲಿ ಏನ್ ತೊಂದರೆ ಆಗ್ತದೆ ಗೌರ್ಮೆಂಟ್ ಮಕ್ಕಳಿಗೆ, ಇದು ಸಿ ಎಂ ವರ್ಗೂ ಮುಟ್ಟಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಅವತ್ತು ಮೂವಿ ಮಕ್ಕಳ ಆಕ್ಟಿಂಗ್ ಕಣ್ಣಲ್ಲಿ ನೀರ್ ತರಿಸ್ತಾವ ಸರ್, ಆ ತರ ಆಕ್ಟಿಂಗ್ ಮಾಡಿದ್ದಾರೆ. ಎಕ್ಸಲೆಂಟ್ ಮೂವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ನಮ್ಮ ಒಂದು ಏನಿದೆಯೋ ಈ ಸುತ್ತಮುತ್ತ ಜನಗಳಿಗೆಲ್ಲ ಇಡೀ ಕರ್ನಾಟಕದಲ್ಲಿ ಇದೆಯೋ ಶತದಿನೋತ್ಸವ ಓಡಿಸ್ಬೇಕು ಅಂತ ನಮ್ಮ ಅಭಿಪ್ರಾಯ. ಈ ಒಂದು ವಿಷಯವನ್ನು ದಯವಿಟ್ಟು ತಾವು ಆ ಕನ್ನಡ ಶಾಲೆ ಉಳಿಬೇಕು ಅನ್ನೋದು ನಮ್ಮ ಆಶಯ ಸರ್. ದಯವಿಟ್ಟು ಇದು ಎಲ್ಲ ಮುಟ್ಟಬೇಕು ಅಂತ ನಮ್ಮ ಮೀಡಿಯಾ ಕಡೆಯಿಂದ ಒಂದು ವಿನಂತಿ ಸರ್ ನಮ್ಮ ಕಡೆಯಿಂದ.